ಇದು ಹೀಗೆ ಬ್ರದರ್ಸ್ ಅವರು ಹಣ ಹಂಚಿಕೆ ಮಾಡಿರೋದು ಎಲೆಕ್ಷನ್ನಲ್ಲಿ ಅಂತ ಹೇಳಿದ್ದಾರೆ. ನಿಮ್ಮ ಕ್ಲಾರಿಫಿಕೇಶನ್ ಏನು ಸರ್ ಅದು?
JDS ಅವರು BJPಯವರು ಸತ್ಯ ಹರಿಶ್ಚಂದ್ರನ ವಂಶದ ಒಂದು ಭಾಗ
ಅಷ್ಟೇ ಸರ್.
ಅಷ್ಟೆ, ಇನ್ನೇನಿದೆ
ಆ ವಿಡಿಯೋ ಬಿಟ್ಟಿರೋದು
ಅಷ್ಟೇ. ಈಗ ಹೇಳ್ದ, ಸತ್ಯ ಹರಿಶ್ಚಂದ್ರನ ವಂಶದ ಒಂದು ಭಾಗ.
ಸರ್, ನೀವು Channapatna ಕ್ಷೇತ್ರಕ್ಕೆ ಮತದಾರರಿಗೆ ಅಭಿನಂದನೆ ಸಲ್ಲಿಸೋಕೆಲ್ಲ ಹೋಗ್ತಿದ್ದೀರಾ?
ಸಲ್ಸೋಣ, ಇನ್ನ ಟೈಮ್ ಇದೆ, ಸಮಯ ಇದೆ. ನಾನು ಕಾರ್ಯಕರ್ತರನ್ನಾಗಲಿ ಮತದಾರನಾಗಲಿ ಯಾವತ್ತೂ ಬಿಟ್ಕೊಟ್ಟವನಲ್ಲ, ಮುಂದೆನೂ ಬಿಡೋದಿಲ್ಲ.
ನಿಮ್ಮ ಕಾನ್ಫಿಡೆನ್ಸ್ ತುಂಬ 100% ಕಾಣಿಸ್ತಾ ಇದೆ ಸರ್, ವಿನ್ ಆಗ್ತೀವಿ ಅಂತ. ಆದರೆ ಯೋಗೇಶ್ವರ್ ಅವ್ರದ್ದು ಕಾನ್ಫಿಡೆನ್ಸ್ ಆ ರೀತಿ ಇರಲಿಲ್ಲ ಅಂತ ಅನ್ಸುತ್ತೆ ನನಗೆ.
ಅವರು ಅವರ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ, ಅವ್ರ ಕಾರ್ಯಕರ್ತರಿಗೆ ಏನು ಫೀಡ್ಬ್ಯಾಕ್ ಬಂದಿದೆ ಅದನ್ನು ತಿಳಿಸಿದ್ದಾರೆ.
ಅಲ್ಲ ಸರ್, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕೂಡ ತಾವು ಗೆಲ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಿದ್ರಿ, ಕೊನೆಗೆ ಫಲಿತಾಂಶ ಬೇರೆ ಆಯಿತು.
ಊನಯ್ಯ, ಡಬ್ಬ ನಾನು ಹಾಕಿರೋದ, ಡಬ್ಬ ಯಾರು ಹಾಕಿರೋದು? ಓಟ್ ನನಗಿದ್ದಿದ್ದು ಒಂದೇ ಅಲ್ವಾ? ನಾನು ಹಾಕಿರೋದು ಒಂದೇ ಓಟು. ನನ್ನ ಓಟಿನ ಮೇಲೆ ನಾನು ಡಿಪೆಂಡ್ ಆಗಬೇಕು, ಬೇರೆಯವ್ರ ಓಟಿನ ಮೇಲೆ ನಾನು ಡಿಪೆಂಡ್ ಆಗೋಕ್ಕಾಗುತ್ತಾ? ನೀವೇನೇನು ಹೇಳ್ತೀರೋ, ನನ್ನ ಎಲೆಕ್ಷನಲ್ಲಿ ನೀವು 8 ಲಕ್ಷ ಆಪ್ರೇಷನ್ ಮಾಡಿಸಿದ್ರಿ, 8 ಲಕ್ಷ ಹಾರ್ಟ್ ಆಪ್ರೇಷನ್ ಮಾಡಿಸಿದ್ರಿ,
ಅದು ಹೃದಯವಂತ.
ಹೃದಯ ಇಲ್ಲದೆ ಇರೋರಿಗೆಲ್ಲ ಹೃದಯ ಪ್ರೀಪ್ಲಾಂಟ್ ಮಾಡಿಸಿದ್ರಿ. ಅದನ್ನೆಲ್ಲ ಹೇಳೋಕ್ಕಾಗತ್ತಾ ಈಗ ನಾನು?
ಯಾವ ವಿಡಿಯೋ ನೋಡು, ಹೃದಯವಂತ ಹೃದಯವಂತ.
ಈಗ ನೀವೇನಾರು ಹೇಳ್ತು ಅಂದ್ರೆ ಅವರೆಲ್ಲ ಹೇಳ್ತಾರೆ.
ಕೆಲಸ ಮಾಡಿದಾರು ಹೃದಯ.
ಅಣ್ಣ, ಅವ್ರು ಮಾತಾಡ್ತಾರೆ, ಅವ್ರಿಗೆ ಲೀಡರ್ ನಾವು ಅವ್ರಿಗೆ.
ಸೊ ಹಂಗಾಗಿ ಅವ್ರ ಹೃದಯ ಮಿಡಿತೋ ನಿಮ್ಮ ಹೃದಯ ಮಿಡಿತೋ ನನಗೆ ಗೊತ್ತಿಲ್ಲ. ಅವ್ರ ಹೃದಯಕ್ಕಿಂತ ನಿಮ್ಮ ಹೃದಯ ಜಾಸ್ತಿ ಮಿಡಿದು
ಸರ್, ಕೋವಿಡ್ ಹಗರಣದ ವಿಚಾರದಲ್ಲಿ ಅವ್ರ ಮೇಲೂ ಕೂಡ FIR ಆಗುವಂಥ ಸಾಧ್ಯತೆ ಇದೆ. ಈಗ SIT ಮಾಡೋದಕ್ಕೆ ನಿನ್ನೆ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ. ಟಾಸ್ಕ್ ಫೋರ್ಸ್ನ ಚೇರ್ಮನ್ ಅಧ್ಯಕ್ಷರಾಗಿದ್ದರು ಡಾಕ್ಟರ್ ಮಂಜುನಾಥ್ ಅವರು.
ಇಲ್ಲ. ಯಾರು? ನನಗೆ ಕೋವಿಡ್ ವಿಚಾರ ಗೊತ್ತಿಲ್ಲ. ಅದು ಸರ್ಕಾರದ ತೀರ್ಮಾನಗಳು, ಸರ್ಕಾರದ ನಡವಳಿಕೆಗಳು. ಸರ್ಕಾರ ಒಂದು ಹಿಂದೆ ಕಾಂಗ್ರೆಸ್ ಪಕ್ಷ ವಿರೋಧ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಕೋವಿಡ್ ಹಗರಣಗಳ ಬಗ್ಗೆ ಇಡೀ ರಾಜ್ಯದಾದ್ಯಂತ ನಾವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ವಿ. ಹಲವಾರು ದಾಖಲೆಗಳನ್ನು ಕೂಡ ಅವತ್ತೇ ನಾವು ಬಿಡುಗಡೆ ಮಾಡಿದ್ವಿ. ಹಾಗಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಒಂದು ಕಮಿಷನನ್ನು Retired chief justice, high court justice committee justice Cunha ಅವರ ಸಮಿತಿಯನ್ನು ನೇಮಕ ಮಾಡಿದರು. ಅವರು ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಏನಿದೆ ಏನಿಲ್ಲ ಅಂತಕ್ಕಂಥದ್ದು ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳಿಗೆ ಮತ್ತು ಅದು ಏನು ಈಗ ಸಬ್ ಕಮಿಟಿಯನ್ನು ಮಾಡಿದ್ದಾರೆ, ಅದು ವಿಚಾರಣೆಗಳ ಚರ್ಚೆ ನಡೀತಾ ಇದೆ. ಸೊ ಅದ್ರ ಜೊತೆಗೆ ಈಗ ಒಂದು SIT ಕೂಡ ರಚನೆ ಆಗಿರಬೇಕು ಅಂತ ಕಾಣಿಸುತ್ತೆ.
ನಿನ್ನೆ ಆಯ್ತು.
SIT ಅವರು ತನಿಖೆ ಮಾಡಿ ವಾಸ್ತವ ಅಂಶಗಳನ್ನು ರಾಜ್ಯದ ಜನರಿಗೆ ತಮ್ಮ ಮುಖಾಂತರ ತಿಳಿಸ್ತಾರೆ. ನೀವು ಎಲ್ರಿಗಿನ್ನ ಸ್ಪೀಡ್ ಇದ್ದೀರಿ, ನಿಮಗೆ ಎಲ್ಲ ಮಾಹಿತಿನೂ ಗೊತ್ತಿರ್ತದೆ. ನಾನು ನಿಮ್ಮನ್ನು ನೋಡಿ ತಿಳ್ಕೋಬೇಕೇ ಹೊರತು ನಾನು ಅಲ್ಲೋಗಿ ನೋಡಿ ತಿಳ್ಕೊಳಕ್ಕಾಗಲ್ಲ. ಸಾಕೆತ್ರಪ್ಪ.
ಸಾಕು.
Sir, English.